ಇನ್ನು ಕದನ ವಿರಾಮ ಬೆನ್ನಲ್ಲೇ ಹೈ ವೋಲ್ಟೇಜ್ ಸಭೆ ನಡೀತಾ ಇದೆ. ಪ್ರಧಾನಿ ನಿವಾಸದಲ್ಲಿ ಸೇನಾ ಮುಖ್ಯಸ್ಥರ ಮೀಟಿಂಗ್ ನಡೆದಿದೆ. ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಕದನ ವಿರಾಮ ಉಲ್ಲಂಘಿಸಿದ್ರೆ ಮುಂದೆ ಏನ್ ಮಾಡಬೇಕು, ಹಾಗಾದ್ರೆ ಮುಂದಿನ ಕ್ರಮಗಳೇನು ಅನ್ನೋದನ್ನ ಪ್ರಧಾನಿಯವರ ಜೊತೆಗೆ ಸಮಾಲೋಚನೆ ನಡೆಸಲಾಗ್ತಾ ಇದೆ. ಗಡಿಯಲ್ಲಿನ ಸದ್ಯದ ಪರಿಸ್ಥಿತಿ ಹೇಗಿದೆ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೂಡ ಮೂರು ಸೇನೆಯ ಮುಖ್ಯಸ್ಥರು ಪ್ರಧಾನಿಗೆ ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಪ್ರಧಾನಿ ನಿವಾಸದಲ್ಲಿ ನಡೀತಾ ಇರುವಂತಹ ಹೈ ವೋಲ್ಟೇಜ್ ಮೀಟಿಂಗ್ ಇದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಕದನ ವಿರಾಮದ ನಂತರ ನಡೀತಾ ಇರುವಂತಹ ಮೀಟಿಂಗ್ ಇದು. ಮೂರು ಸೇನಾ ಪಡೆಗಳ ಮುಖ್ಯಸ್ಥರು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸಕ್ಕೆ ತೆರಳಿ ಈ ಮೀಟಿಂಗ್ನಲ್ಲಿ ಭಾಗಿಯಾಗಿದ್ದಾರೆ. ಕದನ ವಿರಾಮದ ಬೆನ್ನಲ್ಲೇ ಹೈ ವೋಲ್ಟೇಜ್ ಸಭೆ ಪ್ರಧಾನಿ ನಿವಾಸದಲ್ಲಿ ನಡೀತಾ ಇದೆ. ಮೂರು ಸೇನಾ ಪಡೆಗಳ ಮುಖ್ಯಸ್ಥರ ಜೊತೆಗೆ ಪ್ರಧಾನಿ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಪಾಕ್ ಕದನ ವಿರಾಮವನ್ನು ಉಲ್ಲಂಘಿಸಿದ್ರೆ ಮುಂದೆ ಏನ್ ಮಾಡಬೇಕು, ಮುಂದಿನ ಕ್ರಮಗಳೇನು, ಎಲ್ಲ ವಿಚಾರಗಳ ಕುರಿತಾಗಿ ಚರ್ಚೆಗಳು ನಡೀತಾ ಇದೆ. ಇದೀಗ ನಮ್ಮ ಜೊತೆಗೆ ನಿವೃತ್ತ ಲೆಫ್ಟಿನೆಂಟ್ ಜನರಲ್ ಆಗಿರುವಂತಹ BNBM Prasad ಅವರು ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ನಿನ್ನೆಯಿಂದ ನಾವು ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ದೀವಿ. ಸೀಸ್ ಫೈರ್ ಆಗಿದೆ. ಎರಡು ದೇಶಗಳು ಕೂಡ, ಅಂದ್ರೆ ಭಾರತ ಹಾಗೂ ಪಾಕಿಸ್ತಾನ ಎರಡು ದೇಶಗಳು ಕೂಡ ಕದನ ವಿರಾಮಕ್ಕೆ ಇದೀಗ ಒಪ್ಪಿಗೆಯನ್ನು ಸೂಚಿಸಿರುವಂಥದ್ದು. ಈಗ ಮುಂದೇನು ಅನ್ನುವಂಥ ವಿಚಾರ, ಈ ಕದನ ವಿರಾಮ ತಾತ್ಕಾಲಿಕನ ಹಾಗಾದ್ರೆ ಅಥವಾ ಇದೆಷ್ಟು ಎಲ್ಲಿವರೆಗೆ ಮುಂದುವರಿಬಹುದು ಅಂತ?
ಇದು ತಾತ್ಕಾಲಿಕ, ಇದು ಮುಂದುವರಿಯಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂತಂದ್ರೆ ನೋಡಿ, ನಮ್ಮ ಒಂದು ಆಬ್ಜೆಕ್ಟಿವ್ ಅನ್ನು ನಾವು ಅಚೀವ್ ಮಾಡಬೇಕು. ನ್ಯಾಷನಲ್ ಆಬ್ಜೆಕ್ಟಿವ್ ಏನು, ಅದ್ರ ಬಗ್ಗೆ ಮೋದಿಗೆ ಚಿಂತನೆ ಇದೆ, ನಮ್ಮ CDSಗೆ ಚಿಂತನೆ ಇದೆ, ಮತ್ತೆ ಸೇನಾ ಪ್ರಮುಖರಿಗೆ ಚಿಂತನೆ ಇದೆ. ದೇಶದ ಆಬ್ಜೆಕ್ಟಿವ್ ಏನು, ದೇಶದ ಆಬ್ಜೆಕ್ಟಿವ್ ಏನು ಅಂತಂದ್ರೆ, ಜಡದಿಂದ ನಾವು ಈ ಟೆರರಿಸಮ್ ಅನ್ನು ತೆಗಿಬೇಕು. ಈಗ ಅದು ಮೊದಲ ಹಂತದಲ್ಲಿ ನಾವಿದ್ದೇವೆ, ಅವರ ಕ್ಯಾಂಪ್ಸ್ ಅನ್ನ ಡಿಸ್ಟ್ರಾಯ್ ಮಾಡಿದ್ದೇವೆ ಅಷ್ಟೇ, ಇನ್ಫ್ರಾಸ್ಟ್ರಕ್ಚರ್ನ ನಾವು ಸ್ವಲ್ಪ ಡಿಸ್ಟ್ರಾಯ್ ಮಾಡಿದ್ದೇವೆ. ಇನ್ನೊಂದು ನ್ಯೂಕ್ಲಿಯರ್ ಡೆಟರೆನ್ಸ್ ಅವರಿಗಿದೆ, ಅದನ್ನ ತೆಗಿಬೇಕು, ಅದು ಎರಡನೇದು. ಮೂರನೇದಾಗಿ ಜಡದಿಂದ ತೆಗಿಬೇಕು ಅಂತಂದ್ರೆ ಅಲ್ಲಿ ಡೆಮಾಕ್ರಸಿ ಬರಬೇಕು.
ಅವರ ಮೈಂಡ್, ಅವರ ಚಿಂತನೆ ಬದಲಾಗಬೇಕು. ಇದು ಸುಲಭದ ಕಾರ್ಯ ಅಲ್ಲ, ಅದಕ್ಕೆ ಸಮಯ ಬೇಕು. ಈ ಕದನ ವಿರಾಮಕ್ಕೆ ಯಾಕೆ ಮೋದಿ ಒಪ್ಪಿಗೆ ಕೊಟ್ಟ ಅಂತ ಹೇಳುವ ಒಂದು ಕೆಲವು ಪ್ರಶ್ನೆಗಳು ನಮ್ಮ ಮನಸ್ಸಿಗೆ ಬರ್ಬೋದು. ಆದರೆ ಮೋದಿ ಕೊಟ್ಟ ಡೆಸಿಷನ್ಸ್ ಈ ಸಂದರ್ಭಕ್ಕೆ ಬೆಸ್ಟ್ ಅಂತ ನಾ ಹೇಳ್ತೇನೆ. ಅದು ನಿಮಗೆ ಇವಾಗಲೇ ಗೊತ್ತಾಗಿದೆ. ಏನು ಅಂತಂದು ನೋಡಿ, ಬ್ರಹ್ಮೋಸ್ ಅಟ್ಯಾಕ್ ಆಯಿತು, ಅದರ ಇನ್ಫ್ರಾಸ್ಟ್ರಕ್ಚರನ್ನ, ನ್ಯೂಕ್ಲಿಯರ್ ಫೆಸಿಲಿಟಿಯನ್ನ ಸ್ವಲ್ಪ ಕಡಿಮೆ ಮಾಡಬೇಕು, ಅವರ ಶಕ್ತಿಯನ್ನ ಕಡಿಮೆ ಮಾಡಬೇಕು ಅಂತ ಪ್ರಯತ್ನ ಆಯಿತು. ಮತ್ತೆ ಬಿಟ್ವೀನ್ the doors, ಏನು ಬಿಟ್ವೀನ್ the curtains ಏನು ಮೀಟಿಂಗ್ ಆಯಿತು, ಯಾವ ನಿರ್ಧಾರ ತಗೊಂಡಿದ್ದಾರೆ ನಮಗೆ ಗೊತ್ತಿಲ್ಲ. ಆದ್ರೆ ಒಂದು ಅಂಶ ಮಾತ್ರ ನಾವು ಗಮನಿಸಬೇಕಾದ್ದು, ಅದು ಯಾವುದು ಅಂತಂದ್ರೆ ನೋಡಿ, ಪಾಕಿಸ್ತಾನದ ಕೆಲವು ಭಾಗವನ್ನ ನಾವು ತಗೊಂಡ್ರೆ ಚೈನಾ ಅವರಿಗೆ ಸಪೋರ್ಟ್ ಮಾಡ್ತದೆ ಅಂತ ಹೇಳಿ. ನಿನ್ನೆ ಚೈನಾದವ್ರು ಏನ್ ಹೇಳಿದ್ರು, ಪಾಕಿಸ್ತಾನದ ಇಂಟೆಗ್ರಿಟಿಗೆ ಎಫೆಕ್ಟ್ ಆದಾಗ ಅವರ ಭಾಗ ಏನಾದ್ರೂ ಹೋಯ್ತು ಅಂತಾದಲ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡ್ತೇವೆ. ಅದರ ಅರ್ಥ ಏನು, ನಾವು ಪಾಕ್ ಆಕ್ಯುಪೈಡ್ ಕಾಶ್ಮೀರವನ್ನ ನಾವು ತೆಗೆದುಕೊಂಡ್ರೆ ಅವರು ಇಂಟರ್ಫೇರ್ ಆಗ್ಬೋದು ಅಂತ. ಇವಾಗ ನಿಮಗೆ ಸುದ್ದಿಯ ಪ್ರಕಾರ ಏನಾಗಿದೆ, ನಾವು ಅಲ್ಲಿ ಅವರ POJK ಇರುವಂತಹ ಏರ್ ಬೇಸ್ ಸ್ಕಾರ್ಡು ಅಂತ ಹೇಳಿ ಒಂದು ಜಾಗ ಇದೆ, ಕಾರ್ಗಿಲಿನ ಆಪೋಸಿಟ್ ಸ್ಕಾರ್ಡು ಅಂತ ಹೇಳಿ. ಆ ಸ್ಕಾರ್ಡು ಅಲ್ಲಿ ಏರ್ ಬೇಸ್ ಅನ್ನ ನಾವು ಡಿಸ್ಟ್ರಾಯ್ ಮಾಡಿದ್ದೇವೆ. ರಾವಲ್ಪಿಂಡಿಯ ಏರ್ ಬೇಸ್ ಅನ್ನ ನಾವು ಡಿಸ್ಟ್ರಾಯ್ ಮಾಡಿದ್ದೇವೆ. ಅದರ ಅರ್ಥ ಏನು ಅಂತಂದ್ರೆ, ಈ ಕಾಶ್ಮೀರ ಸಮಸ್ಯೆಗೆ ಪರಿಹಾರವನ್ನ ನಾವು ಈ ಸೀಸ್ ಫೈರ್ನಲ್ಲಿ ಹೆಚ್ಚು ಮಾಡಬೇಕು, ಅದು ಒಂದು ಕಂಡೀಷನ್. ಎರಡನೇದೇನು ಅಂತಂದ್ರೆ, ಅವರ ನ್ಯೂಕ್ಲಿಯರ್ ಡೆಟರೆನ್ಸ್ ಇರಬಾರ್ದು, ಅದು ಎರಡನೇದು. ಹಾಗಾದ್ರೆ ಮತ್ತೆ ಟೆರರಿಸಮಿಗೆ ಸ್ಟಾಪ್ ಆಗಬೇಕು, ಟೆರರಿಸಮ್ ಆಗಬಾರ್ದು. ಈ ಮೂರು ಕಂಡೀಷನ್ ಅನ್ನ ಮೋದಿ ಗೆದ್ದಿದ್ದಾನೆ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಅವರೀಗ ಉಲ್ಲಂಘನೆ ಮಾಡಿದ್ದು ಅವರು, ನಾವಲ್ಲ.
ಎಸ್
ಯಾಕಂತಂದ್ರೆ ಆರ್ಮಿಗೂ ಮತ್ತೆ ಅಲ್ಲಿ ಸಿವಿಲಿಯನ್ ಲೀಡರ್ಶಿಪ್ಪಿಗೂ ತುಂಬಾ ಮತಭೇದವಿದೆ. ಆ ಶಹಬಾಜ್ ಶರೀಫ್ ಆರ್ಮಿ ಚೀಫ್ ಏನ್ ಹೇಳ್ತಾನೆ ಅದನ್ನ ಕೇಳಿ ಅದಕ್ಕೆ ಸರಿ ಅವನು ಕೆಲಸ ಮಾಡಬೇಕು, ಇಲ್ವಾದ್ರೆ ಅವನ ಜೀವನಕ್ಕೆ ಒಂದು ಅಪಾಯ ಇದೆ ಆ ಪರಿಸ್ಥಿತಿ. ಹಾಗಾಗಿ ಅವನು ಅವನ ಭಾಷಣದಲ್ಲಿ ನಮ್ಮ ದೇಶವನ್ನ ಎನಿಮಿ ನೇಷನ್ ಅಂತ ಹೇಳಿದ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಸೊ ಅವನ ಆರ್ಮಿ ಚೀಫ್ ಅನ್ನು ಕೊಂಡಾಡಿದ. ಅವನ ಆರ್ಮಿ ಚೀಫ್ ಯಾರು? ಅವನು ಮುಲ್ಲ, ಅವನು ದೊಡ್ಡ ಟೆರರಿಸ್ಟ್ ಅವನೇ, ಆಯ್ತು.
ಹ್ಮ್
ಹಾಗಾಗಿ ಈ ಉಲ್ಲಂಘನೆ ಆಗೋದು 100% ಸಹಜ, ಅದು ಆಯ್ತು. So we should not go beyond that. ಅವರ ಚರಿತ್ರೆಯೂ ಹಾಗೆ. ಪಾಕಿಸ್ತಾನದ ಮೇಲೆ ನೀವು ನಂಬಿಕೆ ಇಡ್ಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಇಲ್ಲ. ಇನ್ನೊಂದು, ಅವರ ವರ್ತನೆ ನರಿಯ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಆಮೇಲೆ ನಾಯಿ ಬಾಲವನ್ನ ನೀವು ಎಂದಿಗೂ ನೆಟ್ಟಿಗೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ so it is only a temporary ಇದಷ್ಟೇ, ಟೂಲ್ಸ್ ಅಂತ ಹೇಳ್ತೇವೆ. ನಾವು ಮುಂದೆ ಏನು ಮಾಡಬೇಕು ಅದ್ರ ಬಗ್ಗೆ ನಾವು ಉಚಿತವಾದ ಕ್ರಮಗಳನ್ನ ತಗೊಂಡು we have to achieve the objective. ಅದು ಈ ಮೋದಿ ಮಾಡ್ಬೋದು, ಅದಕ್ಕೆ ಸಮಯ ಬೇಕಾಗತ್ತೆ. ಅವನು ಹಲವಾರು ರೀತಿಯಲ್ಲಿ ಮಾಡ್ತಾ ಇದ್ದಾನೆ.
ಹ್ಮ್ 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 ಹ್ಮ್
ಸೊ ನಾವು ಮಾಡುವ ಉದ್ದೇಶ ಸರಿ ಇರಬೇಕು, ಅದನ್ನು ಯಶಸ್ಸನ್ನು ಗಳಿಸ್ಬೇಕು. Time is not the limit.
ಹ್ಮ್ ಹ್ಮ್
ಈ ಮೂರು ಪ್ರಿನ್ಸಿಪಲ್ಸ್ ಮೇಲೆ ನಾವು ಹೋದಲ್ಲಿ ನಮಗೆ ಖಂಡಿತ ಯಶಸ್ಸಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಸಾಧಾರಣ ಮನುಷ್ಯನಿಗೆ ಸರ್ಕಾರದ ಮೇಲೆ ನಂಬಿಕೆ ಇರಬೇಕು. ಸರ್ಕಾರ ಮನುಷ್ಯನ, ನಮ್ಮ ಒಂದು ದೇಶದ ಪ್ರಜೆಯ ಎಮೋಷನ್ಸ್ ಅನ್ನ, ಅವರ ಅಬ್ಜೆಕ್ಟಿವ್ಸ್ ಅನ್ನ, ಅವರ ಮನಸ್ಸಲ್ಲಿ ಇರ್ತದೆ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳಿ, ಅದನ್ನ ನಾವು ಅಚೀವ್ ಮಾಡಬೇಕು. ಅದು ಅಚೀವ್ ಆಗತ್ತೆ. ಅದಕ್ಕೆ ನಾವೆಲ್ಲರೂ ಸಪೋರ್ಟ್ ಮಾಡಬೇಕು. We may question the ceasefire agreement, that's a different issue. We should question, but we should support. ಈಗ ನಮ್ಮ ದೇಶದ ಎಲ್ಲ ಪ್ರಜೆಗಳು ಒಂದಾಗಿ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸ್ಬೇಕು.
S S
ಆ ಬುದ್ಧಿಯನ್ನ ಹಲವಾರು ರೀತಿಯಲ್ಲಿ ಕಲಿಸ್ಬೇಕು, ಒಂದೇ ಒಂದು ಸೈನಿಕ ರೂಪದಲ್ಲಿ ಅಲ್ಲ.
S ಹ್ಮ್ ಹ್ಮ್
Military is not is the last option, that it's not the complete option.
ಹ್ಮ್ ಹ್ಮ್ ಹ್ಮ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.